ಎನ್ಸಿಐ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿಎಚ್ ನಾಯ್ಕೋಡಿ ಕೊಳಪೆ ಕಾಮಗಾರಿ ಮಾಡಿದ್ದಾರೆ ಸ್ವಲ್ಪ ಪಟ್ಟಣದ ಮೇಲಾಧಿಕಾರಿಗಳು ಇತ್ತ ಕಡೆ ತಿರುಗಿ ನೋಡದ ಅಧಿಕಾರಿಗಳು ಮೈಸೂರು ಕನ್ನಡ ಹೃದಯವಂತ ಬಳಗದ ವತಿಯಿಂದ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಆತ್ಮೀಯ ಕನ್ನಡದ ಬಂಧುಗಳೇ ಭ್ರಷ್ಟಾಚಾರ ಭ್ರಷ್ಟಾಚಾರಗಳೇ ನಡೀತವೆ ಅಜ್ಜಜ್ಜಕ್ಕೂ ಅಜ್ಜಕ್ಕೂ ಕಲ್ಪಕ ಮಗರಿಗಳೇ ನಡೀತಾ ಇದೆ ಇದಕ್ಕೆ ಯಾವ ಪುರುಷಾತ್ವಕ್ಕೆ ಜನಪ್ರತಿನಿಧಿಗಳು ಅಂತ ಚುನಾವಣೆಗೆ ಆಯ್ಕೆ ಆಗ್ತಾರೆ ಸಂವಿಧಾನ ಬದ್ಧವಾಗಿ ಎಲ್ಲರಿಗೂ ಕೈ ಹಿಡಿತೀರಿ ಎಲ್ಲರಿಗೂ ಕಾಲು ಹಿಡಿತೀರಿ ಆಗ್ದವ್ರನ್ನೆಲ್ಲ ಮಾತಾಡಿಸ್ತೀರಿ ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕೋರೆ ಆಯ್ಕೆ ಆಯ್ತೀರಿ ಜನಗಳಿಗೆ ಈ ರೀತಿ ತೊಂದರೆ ಆಗ್ತೈತಲ್ಲ ಇದ್ರ ಮೆಟ್ಲಿಂಗ್ ಮಾಡಿಸಿದಾರೆ ಅಂತಲ್ಲ ದುಡ್ಡು ಎಲ್ಲಿಗೋಯ್ತು ಯಾವ ಸಂಪು ಯಾವ ಸಂವಿಧಾನದ ಮೇಲೆ ಮೆಟ್ಲಿಂಗ್ ಮಾಡಿಸ್ತೀರಿ ಇದಕ್ಕೆ ನೋಡಿ ಎಷ್ಟು ನೀರ್ ನಿಂತೈತೆ ನೋಡಿ ಈಗ ಮಳೆ ಇಲ್ಲ ಮಳೆ ಒಂದು ನಿಂತಾಗೈತೆ ಈಗಲೇ ಇಷ್ಟು ನೀರು ಹರಿತಾ ಇದೆ ಮಳೆಗಾಲದಲ್ಲಿ ಎಷ್ಟು ನೀರು ಹರಿತದೆ ಯಾರು ಕುಟುಂಬ ಸಮೇತ ದ್ವಿಚಕ್ರ ವಾಹನದಲ್ಲಿ ಹಬ್ಬ ಹುಣ್ಣಮೆಗೋ ಈ ಕಡೆ ಏನಾರು ಎರಡು ದ್ವಿಚಕ್ರ ವಾಹನದಲ್ಲಿ ಹೋದ್ರೆ ಏನಾರು ಜಾರಿ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಅವರ ಕುಟುಂಬಕ್ಕೆ ಯಾರು ಹೊಣೆ ನೋಡಿ ಅದೇ ಕನ್ನಡದ ಬಂಧುಗಳೇ ಕೇಳಂಪುರ ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರುಗಳೇ ಅಧ್ಯಕ್ಷರುಗಳೇ ಎಂ ಪಿಗಳೇ ಎಂ ಎಲ್ ಎಗಳೇ ಸಚಿವರೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮಾಜಿ ಎಂ ಎಲ್ ಎ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯ ಅವರೇ ನೋಡಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳೇ ನೋಡಿ ಬೈಬೇಡವಾ ಶಾಪ ಹಾಕ್ಬಾರ್ದ ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಲ್ಲಾ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ಯಾ ಮಾನ ಮರ್ಯಾದೆ ಅನ್ನೋದಿದ್ಯಾ ಏನ್ರಿಯಾ ಏ ಅಯೋಗ್ಯ ಸಂವಿಧಾನ ಎಲ್ಲೈತೆ ಏನ್ ಕನ್ನಡ ರಾಜ್ಯೋತ್ಸವ ದಿವಸ ಕನ್ನಡ ಬೌಟ ಅಂಬೇಡ್ಕರ್ ಜಯಂತಿ ದಿವ್ಸ ಗಾಂಧಿ ಜಯಂತಿ ದಿವ್ಸ ಥೂ ನಿಮ್ ಬೆಂಕಿ ಹಾಕ ನೀವು ಅಯೋಗ್ಯರು ನಿಮಗ್ ಮಾನ ಮರಿದೇನಾರು ಇದ್ದದೇನ್ರ್ಯ ಅಂಬೇಡ್ಕರ್ ಅವ್ರ ಪುತಲಿ ನೋಡಷ್ಟು ಯೋಗ್ಯರೇನೆ ನೀವು ಆ ಬಸವಣ್ಣವ್ರ ಹೆಸರು ಹೇಳಕ್ ಯೋಗ್ಯರೇನ್ರೀ ಕಿತ್ತೂರ ಚೆನ್ನಮ್ಮ ಅವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ ನೀವು ನಾವ್ ಇನ್ನೇನಾರು ಉಗಿಯದಪ್ಪ ನಿಮ್ಗ ಏನಾರಿ ಮಂಗ್ಲಾರ್ತಿ ಮಾಡ್ಬೇಕು ಇಷ್ಟು ಬಂಡಿತನದಲ್ಲಿ ನೀವು ಹಣ ಮಾಡಕ್ ಬಂದಿದ್ದೀರಲ್ಲ ಈ ರಾಜಕೀಯ ಬಿಟ್ಟು ಬೇರೆ ಯಾವ್ದು ಹಣ ಮಾಡಕ್ ಆಗಲ್ವಾ ಪ್ರಾಮಾಣಿಕವಾಗಿ ಬದಕಾಗ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ಅಯ್ಯೋ ಅಯ್ಯೋ ಕಪಿಲ್ ಮುಂಡತ್ತವ ಇನ್ ಮುಂದಿಕ್ಕಾದ್ರು ನಿಮ್ ಮಕ್ಕಳು ಚೆನ್ನಾಗಿರ್ಲಿ ನಿಮ್ ಕುಟುಂಬ ಚೆನ್ನಾಗಿರ್ಲಿ ನಿಮ್ಗೆ ಓಟ ಆಗಿ ಮತದಾರ ಚೆನ್ನಾಗಿರ್ಲಿ ಅಂತ ಉತ್ತಮವಾದಂತ ಕೆಲಸ ಮಾಡಿ ಅಂತ ನಮ್ಮ ಆಕ್ರೋಶವನ್ನು ಈ ರೀತಿ ಹೊರ ಹಾಕ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಇಷ್ಟಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ ಜೈ ಕನ್ನಡಾಂಬೈ ಜೈ ಕನ್ನಡ ಮಾತುಗೆ ಜಗನ್ಮಾತ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು